ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು Tux Math ಟೂಲ್ ಒಳಗಡೆ ಬರುವಂತಹ math command training academy section ಅಲ್ಲಿರುವ ಸಂಕಲನ, ವ್ಯವಕಲನ, ಗುಣಾಕಾರ ಟೈಪ್ ಮಾಡೋದಕ್ಕೆ ಸಂಬಂಧಪಟ್ಟ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಅದೇ ಸೆಕ್ಷನ್ ಅಲ್ಲಿ ಇರುವಂತಹ ಇನ್ನಷ್ಟು ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಇಲ್ಲಿ ಮಲ್ಟಿಪ್ಲಿಕೇಶನ್ ಮಿಸ್ಸಿಂಗ್ ನಂಬರ್ಸ್ ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಇವಾಗ ಈ ಆಟದಲ್ಲಿ ಹೀಗೆ ಲೆಕ್ಕಗಳು ಬರುತ್ತೆ ಗುಣಾಕಾರಕ್ಕೆ ಸಂಬಂಧಪಟ್ಟಂತೆ. ನಾವು ಇದೇ ರೀತಿ ಲೆಕ್ಕನ ಕಳೆದ ವಿಡಿಯೋದಲ್ಲಿ ಕಲ್ತ್ಕೊಂಡಿದ್ವಿ, ನೆನಪಿದೆಯಲ್ವಾ ನಿಮ್ಗೆ? ಸಂಕಲನಕ್ಕೆ ಸಂಬಂಧಪಟ್ಟಂತೆ ಲೆಕ್ಕಗಳು ಬರ್ತಾ ಇದ್ವು ಆ ಆಟದಲ್ಲಿ. ನೋಡಿ, ಇಲ್ಲಿ ಒಂದು ಸಂಖ್ಯೆ ಇರುತ್ತೆ, ಆ ಸಂಖ್ಯೆಗೆ ಯಾವ ಸಂಖ್ಯೆನ ಗುಣಿಸಿದ್ರೆ ಇಷ್ಟು ಉತ್ತರ ಬರುತ್ತೆ ಅಂತ ನಾವು ಕಂಡುಹಿಡಿಬೇಕು. ಇಲ್ಲಿ 5 ಇದೆ ಅಲ್ವಾ, 5 ಎಷ್ಟಲ 10 ಬರುತ್ತೆ, 5 ಎರಡ್ಲ 2 ಅಂತ ಟೈಪ್ ಮಾಡ್ತೀನಿ ಇವಾಗ, ಕರೆಕ್ಟ್. ಅದೇ ರೀತಿ 6ನ್ನ ಎಷ್ಟ್ರ ಜೊತೆ ಗುಣಿಸಿದ್ರೆ 0 ಬರುತ್ತೆ, 0 ಜೊತೆ ಗುಣಿಸಿದ್ರೆ 0 ಬರುತ್ತೆ ಅಲ್ವಾ. ನಾವು ಯಾವುದೇ ಸಂಖ್ಯೆನ 0 ಜೊತೆ ಗುಣಿಸಿದ್ರೆ ಉತ್ತರ 0ನೇ ಬರುತ್ತೆ. ಈ ರೀತಿ ಲೆಕ್ಕಗಳು ಈ ಆಟದಲ್ಲಿ ಬರ್ತಾ ಇರುತ್ತೆ. ನೀವು ಸರಿಯಾದ ಉತ್ತರನ ಕೀಬೋರ್ಡ್ ಅಲ್ಲಿ ಟೈಪ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ನೀವು ಸುಲಭವಾಗಿ ಗುಣಾಕಾರ ಲೆಕ್ಕ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಯೋಚನಾ ಶಕ್ತಿನ ಕೂಡ ಜಾಸ್ತಿ ಮಾಡ್ಕೋಬಹುದು. ನಂತರ ನಾವು ಇಲ್ಲಿ ಡಿವಿಷನ್ ಬೈ 5 ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಡಿವಿಷನ್ ಅಂದ್ರೆ ಕನ್ನಡದಲ್ಲಿ ಭಾಗಾಕಾರ ಅಂತ ಕರಿತೀವಿ. ನೀವು ಗುಣಾಕಾರ ಮತ್ತೆ ಭಾಗಾಕಾರ ಲೆಕ್ಕಗಳನ್ನ ಮಾಡೋದನ್ನ 4 ಅಥವಾ 5ನೇ ತರಗತಿನಲ್ಲೇ ಕಲ್ತಿರ್ತೀರಾ, ಹೌದಲ್ವಾ? ಭಾಗಾಕಾರ ಲೆಕ್ಕಗಳು ಮತ್ತೆ ಗುಣಾಕಾರ ಲೆಕ್ಕಗಳು ಎರಡೂ ಬರುತ್ತೆ ಈ ಆಟದಲ್ಲಿ. ನೋಡಿ, 5 4 20 ಅಲ್ವಾ, 20 ಅಂತ ಟೈಪ್ ಮಾಡ್ಬೇಕು. ನಂತರ 0ನ 5ರಿಂದ ಭಾಗ ಮಾಡಿದ್ರೆ ಉತ್ತರ ಏನ್ ಬರುತ್ತೆ? 0ನ ಭಾಗ ಮಾಡಿದ್ರೆ ನಾವು ಯಾವುದೇ ಸಂಖ್ಯೆಯಿಂದ 0ನೇ ಬರುತ್ತಲ್ವಾ ಉತ್ತರ, 0 ಅಂತ ಟೈಪ್ ಮಾಡ್ತೀನಿ. ಇದೇ ರೀತಿ ಲೆಕ್ಕಗಳು ಬರ್ತಾ ಇರುತ್ತೆ. ನೋಡಿ, 25 ಡಿವೈಡೆಡ್ ಬೈ 5, 25ನ್ನ ನಾವು 5ರಿಂದ ಭಾಗ ಮಾಡಿದ್ರೆ ಉತ್ತರ ಎಷ್ಟು ಬರುತ್ತೆ? 5 ಅಲ್ವಾ, 5 ಅಂತ ಟೈಪ್ ಮಾಡಬೇಕು. ಹಾಗೇನೆ 0ನ 5ರ ಜೊತೆ ಗುಣಿಸಿದ್ರೆ ಉತ್ತರ ಎಷ್ಟು ಬರುತ್ತೆ? 0ನೇ ಅಲ್ವಾ. ಹೀಗೆ ನೀವು ಈ ಆಟನ ಮುಂದುವರಿಸಬಹುದು. ಈ ಆಟ ಆಡೋದ್ರ ಮೂಲಕ ನಿಮ್ಗೆ ಮಗ್ಗಿನ ಚೆನ್ನಾಗಿ ಮತ್ತೆ ಸುಲಭವಾಗಿ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ನಂತರ ಈ ಆರೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಟೈಪಿಂಗ್ ನೆಗೆಟಿವ್ ನಂಬರ್ಸ್ ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ನಾವು ಪಾಸಿಟಿವ್ ನಂಬರ್ಸ್ ನ ಟೈಪ್ ಮಾಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ವಿ ಆಟ ಆಡೋದ್ರ ಮೂಲಕ. ಈ ಆಟದಲ್ಲಿ ಋಣಾತ್ಮಕ ಸಂಖ್ಯೆಗಳನ್ನ ಹೇಗೆ ಕೀಬೋರ್ಡ್ ಅಲ್ಲಿ ಟೈಪ್ ಮಾಡೋದು ಅನ್ನೋದನ್ನ ಕಲ್ತ್ಕೋಬಹುದು. ಇಲ್ಲಿ ಸಂಖ್ಯೆಗಳು ಬರ್ತಾ ಇದೆ ಅಲ್ವಾ, -9 ಇದೆ, -20 ಅಂತ ಇದೆ. ಸೊ ಕೀಬೋರ್ಡ್ ಅಲ್ಲಿ ನೀವು ಮೈನಸ್ ನ ಟೈಪ್ ಮಾಡಿ ಫಸ್ಟು, ನಂತರ 20 ಅಂತ ಟೈಪ್ ಮಾಡಬೇಕು. ಹಾಗೇನೆ ಮೈನಸ್ ಟೈಪ್ ಮಾಡಿ 9 ಅಂತ ಟೈಪ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ನೀವು ಋಣಾತ್ಮಕ ಸಂಖ್ಯೆಗಳನ್ನ ಟೈಪ್ ಮಾಡೋದು ಹೇಗೆ ಅನ್ನೋದನ್ನ ಕಲ್ತ್ಕೋಬಹುದು. ನಂತರ ಈ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ಆಡಿಂಗ್ ಪಾಸಿಟಿವ್ಸ್ ಟು ನೆಗೆಟಿವ್ಸ್ ಅಂತ ಕಾಣಿಸುತ್ತಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ನೀವು ಸಂಖ್ಯಾ ರೇಖೆ ಮೂಲಕ ಧನಾತ್ಮಕ ಸಂಖ್ಯೆಗಳು ಮತ್ತೆ ಋಣಾತ್ಮಕ ಸಂಖ್ಯೆಗಳನ್ನ ಕೂಡೋದು, ಕಳಿಯೋದು ಇದನ್ನೆಲ್ಲ ಕಲ್ತಿರ್ತೀರಾ. ಈ ಆಟದಲ್ಲಿ ನಾವು ಋಣಾತ್ಮಕ ಸಂಖ್ಯೆಗಳಿಗೆ ಧನಾತ್ಮಕ ಸಂಖ್ಯೆಗಳನ್ನ ಕೂಡಿ ಉತ್ತರ ಕಂಡುಹಿಡಿಯೋದು ಹೇಗೆ ಅನ್ನೋದನ್ನ ಕಲ್ತ್ಕೋಬಹುದು. ನೋಡಿ, ಇಲ್ಲಿ -7 ಋಣಾತ್ಮಕ ಸಂಖ್ಯೆ ಅಲ್ವಾ, ಇದಕ್ಕೆ 8ನ್ನ ಕೂಡಿದ್ರೆ ಉತ್ತರ ಎಷ್ಟು ಬರುತ್ತೆ? 8ರಲ್ಲಿ 7 ಹೋದ್ರೆ 1. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಉತ್ತರ 1 ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ನಂತರ ಇಲ್ಲಿ -6ಕ್ಕೆ ನಾವು 9ನ್ನ ಕೂಡಬೇಕು. ದೊಡ್ಡ ಸಂಖ್ಯೆ 9 ಅಲ್ವಾ? 9ರ ಚಿಹ್ನೆ ಏನಿದೆ ಪ್ಲಸ್ ಇದೆ. 9ರಲ್ಲಿ 6 ಹೋದ್ರೆ ಉತ್ತರ 3, 3 ಅಂತ ಟೈಪ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ನೀವು ಕೀಬೋರ್ಡ್ ಅಲ್ಲಿ ಋಣಾತ್ಮಕ ಸಂಖ್ಯೆಗಳನ್ನ ಟೈಪ್ ಮಾಡೋದು ಹೇಗೆ ಅಂತ ಕಲ್ತ್ಕೋಬಹುದು. ಜೊತೆಗೆ ಋಣಾತ್ಮಕ ಸಂಖ್ಯೆಗಳಿಗೆ ಧನಾತ್ಮಕ ಸಂಖ್ಯೆಗಳನ್ನ ಕೂಡೋದು ಹೇಗೆ ಅನ್ನೋದನ್ನ ಕೂಡ ಆಟ ಆಡ್ತಾನೆ ಸುಲಭವಾಗಿ ಕಲ್ತ್ಕೋಬಹುದು. ನಂತರ ನಾವು ಇಲ್ಲಿ ಕ್ಲಿಕ್ ಮಾಡಿದ್ರೆ multiplication of positives and negatives ಅಂತ ಕಾಣಿಸುತ್ತಲ್ವಾ? ಈ ಆಟ ಆಡೋದು ಹೇಗೆ ಅಂತ ನೋಡೋಣ. ನೀವು ಧನಾತ್ಮಕ ಸಂಖ್ಯೆಗಳನ್ನ ಗುಣಿಸಿದೀರಾ ಅಲ್ವಾ ಕಳೆದ ಆಟದಲ್ಲಿ? ಈ ಆಟದಲ್ಲಿ ನಾವು ಋಣಾತ್ಮಕ ಸಂಖ್ಯೆಗಳು ಮತ್ತೆ ಧನಾತ್ಮಕ ಸಂಖ್ಯೆಗಳು ಎರಡು ಇದ್ದಾಗ ಗುಣಿಸೋದು ಹೇಗೆ ಅನ್ನೋದನ್ನ ಕಲ್ತ್ಕೋಬಹುದು. -5ನ್ನ 2ರ ಜೊತೆ ಗುಣಿಸಿದ್ರೆ ಉತ್ತರ ಎಷ್ಟು ಬರುತ್ತೆ? -10 ಅಲ್ವಾ? ಸೊ ಒಂದು ಧನಾತ್ಮಕ ಸಂಖ್ಯೆನ ಋಣಾತ್ಮಕ ಸಂಖ್ಯೆ ಜೊತೆ ಗುಣಿಸಿದ್ರೆ ಉತ್ತರ ಋಣಾತ್ಮಕನೇ ಬರುತ್ತೆ. ಹಾಗೇನೆ 5ನ್ನ 5ರ ಜೊತೆ ಗುಣಿಸಿದ್ರೆ 25 ಅಲ್ವಾ? 25 ಅಂತ ಟೈಪ್ ಮಾಡ್ಬೇಕು. ನೀವು ಕರೆಕ್ಟ್ ಆಗಿ ಉತ್ತರ ಟೈಪ್ ಮಾಡ್ತಾ ಇದ್ರೆ ಸ್ಕೋರ್ ಜಾಸ್ತಿ ಆಗುತ್ತೆ. ನೋಡಿ, 4ನ್ನ -4ರ ಜೊತೆ ಗುಣಿಸಿದ್ರೆ -16 ಅಲ್ವಾ? 16 ಅಂತ ಟೈಪ್ ಮಾಡ್ಬೇಕು. ಹಾಗೇನೆ 0 ಜೊತೆ -2ನ್ನ ಗುಣಿಸಿದ್ರೆ ಉತ್ತರ ಎಷ್ಟು ಬರುತ್ತೆ? 0ನೇ ಅಲ್ವಾ? 0 ಅಂತ ಟೈಪ್ ಮಾಡ್ಬೇಕು. ನಾವು 0 ಜೊತೆ ಧನಾತ್ಮಕ ಸಂಖ್ಯೆಗಳು ಅಥವಾ ಋಣಾತ್ಮಕ ಸಂಖ್ಯೆಗಳನ್ನ ಗುಣಿಸಿದ್ರೆ ಉತ್ತರ 0ನೇ ಬರುತ್ತೆ. ಕ್ಲೋಸ್ ಮಾಡೋಣ ಇವಾಗ. ಇವಾಗ ನಾವು division of positives and negatives ಅಂತಿದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ನೀವು ಭಾಗಾಕಾರ ಲೆಕ್ಕ ಮಾಡೋದನ್ನ ಪ್ರೈಮರಿ ಸ್ಕೂಲಲ್ಲೇ ಕಲ್ತಿರ್ತೀರಾ. ಧನಾತ್ಮಕ ಸಂಖ್ಯೆಗಳನ್ನ ಧನಾತ್ಮಕ ಸಂಖ್ಯೆಗಳಿಂದ ಭಾಗ ಮಾಡೋದು, ಋಣಾತ್ಮಕ ಸಂಖ್ಯೆಗಳನ್ನ ಧನಾತ್ಮಕ ಅಥವಾ ಋಣಾತ್ಮಕ ಸಂಖ್ಯೆಗಳಿಂದ ಭಾಗ ಮಾಡೋದನ್ನೆಲ್ಲ ಕಲ್ತಿರ್ತೀರಾ, ಹೌದಲ್ವಾ? ಈ ಆಟದಲ್ಲಿ ನೋಡಿ, 12ನ್ನ ನಾವು -3ರಿಂದ ಭಾಗ ಮಾಡಬೇಕು. -3ರಿಂದ 12ನ್ನ ಭಾಗ ಮಾಡಿದ್ರೆ ಸೊ ಎಷ್ಟು ಬರುತ್ತೆ ಉತ್ತರ? -4 ಅಲ್ವಾ? -3ನ ನಾವು 4ರ ಜೊತೆ ಗುಣಿಸಿದ್ರೆ 12 ಬರುತ್ತಲ್ವಾ? ಅದೇ ರೀತಿ ಇಲ್ಲಿ -4 ಅಂತ ಟೈಪ್ ಮಾಡಬೇಕು. ನಂತರ -12ನ್ನ 4ರಿಂದ ಭಾಗ ಮಾಡಿದ್ರೆ -3 ಅಲ್ವಾ ಉತ್ತರ? -3 ಅಂತ ಟೈಪ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ನೀವು ಭಾಗಾಕಾರ ಲೆಕ್ಕನ ಸ್ವಲ್ಪ ವೇಗವಾಗಿ ಮಾಡೋದು ಹೇಗೆ ಅನ್ನೋದನ್ನ ಕಲ್ತ್ಕೋಬಹುದು. ಧನಾತ್ಮಕ ಸಂಖ್ಯೆಗಳು ಮತ್ತೆ ಋಣಾತ್ಮಕ ಸಂಖ್ಯೆಗಳು ಎರಡು ಇದ್ದಾಗ -10ನ್ನ ನಾವು 2ರಿಂದ ಭಾಗ ಮಾಡಿದ್ರೆ ಉತ್ತರ ಎಷ್ಟು ಬರುತ್ತೆ? -5 ಅಲ್ವಾ? -5 ಅಂತ ಟೈಪ್ ಮಾಡಬೇಕು. ಹಾಗೇನೆ 6ನ್ನ 3ರಿಂದ ಭಾಗ ಮಾಡಿದ್ರೆ ಉತ್ತರ 2, 2 ಅಂತ ಟೈಪ್ ಮಾಡಬೇಕು. ನಾವು ಈ ವಿಡಿಯೋದಲ್ಲಿ ತುಂಬಾ ಆಟಗಳನ್ನ ಕಲ್ತ್ಕೊಂಡ್ವಿ ಅಲ್ವಾ? ಆಡೋದು ಹೇಗೆ, ಅವುಗಳನ್ನ ಏನೆಲ್ಲ ಕಲ್ತ್ಕೋಬಹುದು ನಾವು ಆ ಆಟಗಳನ್ನ ಆಡೋದ್ರಿಂದ ಅಂತ. ಇನ್ನು ಉಳಿದಿರೋ ಆಟಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.